ಮರೆ ಅಲ್ಲಕನ್ ಮರೆ, ನಿನ್ ತಮ್ಮನ ಮಗ ಎಂತ ಕೆಲಸ ಮಾಡೋನ್ ಗೊತ್ತಾ?
ಏನು ಮಾಡ್ದ?
ಏನ್ ಮಾಡೋಣ ಅಂತ ಹೋಗಿ ನೋಡೋಗು. ಅಲ್ವಾ ಹೊಲದ ಕುಲಾಗಿದ್ದದ ತಡ್ನಿ ಹೊಲವ ಅರ್ಧ ತುಂಡಾಕದೆ.
ಯಾಕ್ಲೇ? ಓ ಸರಿ ಬಿಡು, ಅವನುವೇ ಏನೋ ಹೊಸ ಬಿಟ್ಟು ಎಲ್ಲೋಗಿದ?
ಯಾರು ಗೊತ್ತು, ನಾನು ಹೇಳಿ ಕೇಳಿ ಹೋಯ್ತಿದ್ನ, ಎಲ್ಗೋಯ್ತೀನಿ ಎಲ್ಲಿ ಬಿಡ್ತೀನಿ ಅಂತ ಲೋಪ ನನ್ನ ಮಗ ಎಂತ ಕೆಲಸ ಮಾಡೋಣ ಗೊತ್ತಾ ಮರೆಯ? ಆಮೇಲಿಂದ ನೋಡ್ತೀನಿ ಹೋಗಿ ಅಷ್ಟು ಅಷ್ಟಾಗಲ್ಲ ಹೊಲ ನುಣ್ಗೆ ತುಂಡಿ ಮುಡ್ಗದೆ ಬಾಲಿ ಇಟ್ಟಾಕವ ಕಟ್ಟಾಕಿದ್ದೀನಿ ತೆವ್ರ ಮೇಲೆ ಕಿತ್ಕೊಬಂದು ಮೇಯ್ತಾ ಕುಂತದೆ. ಆಮೇಲೆ ಮೇಯ್ಯೋದೆಷ್ಟು ತುಂಡಾಕದೆಷ್ಟು ಅರ್ಧ ಹೊಲನೇ ಇಲ್ದಾಗ ಮಾಡೋಣ ಹೋಗು. ಏನಾರು ನಾವು ಆರಂಭ ಮಾಡಕ್ ಗತ್ತಿದ್ದದ ಮುಂಡೆ ಮಕ್ಕಳು ತಾವು ನೆರೆವರೆಲಿ ಏನತ್ತ ಬಂದಿ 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 ಮುತ್ತಾಕತ್ತವಲ್ಲ. ಅಯ್ಯೋ ಹಿಂಡ ಹಾಳಾಗ ಮುಂಡೆ ಎಷ್ಟು ಮಾಡಿದಳೋ, ಎಷ್ಟು ಮಟ್ಟಿದಳೋ, ಎಷ್ಟು ಬದುಕು ಮಾಡಿದಳೋ ದರ್ದ್ರ ಮುಂಡೆ. ಅವಳು ಎತ್ತಿಗಿಷ್ಟು ಬೆಂಕಿ ಅಲ್ಲ ಸರಿಯಾಗಿ ಇಳ್ಸದ ಮನೆಗೆ ಹೋಗಿ ಅನ್ಕಂಡೆ ನೋಡು, ಇಷ್ಟಕ್ಕೆಲ್ಲ ಬಂದವಳೆ ಅಂತ ಅನ್ಕೋತಾರೆ. ಅವಳ ನ್ಯಾತಾದವಳ ತಕ್ಕ ಏನೋ ಅವಳ ಮನೆ ಬಾಗ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಬಾಯ ಮುಚ್ಕೊಂಡು ಸುಮ್ಮನೆ ಬಂದೀವ್ನಿ.
ನೀನು ಹೋಗೋಗು, ಕತ್ತೆ ಮೇಯ್ಸಾಗೋ ಬ್ಯಾಡ ಹೊತ್ಕರ ಬೊಗಳ್ತಾ ನಿಂತ್ಕತಿ. ಹೋಗಿ ಇದೊಂದು ಸರಿಯಾದ ಸಮಯ ಸಿಕ್ಕದೆ ಚಂದ ಉಗ್ದುಟ್ ಬರತ್ತಲ್ವಾ?
ಇಳ್ಸೋದು ಅನ್ಕೊಂಡು ಏನು ಎದ್ರಕ ನನಗೆ ಎದ್ರಕೊಂಡು ನಡುಕ್ತಿದ್ನ ಅವ್ರಿಗೆ. ಹೇಳ್ತೀಯಲ್ಲ ನೀನು, ನಾನು ಎದ್ರಕೊಳ್ಳೋಣ ಒಪ್ಪ ನನ್ನ ಮಕ್ಳಿಗೆ ಎದ್ರಕೊಳಗೆ ಎದ್ರಕೊಳ್ಳೋದೆ ಈ ಕಾಳಮ್ಮಂಗೆ ಇಲ್ಲ ತಿಳ್ಕೊಬಿಡು ನೀನು. ಆಗಸ್ಟ್ ಬೋದೆ ಒಸಿಬೋದು ನನಗೆ ನಡ್ಲೆ ನಿಮ್ಮ ಮನೆ ತಕೋಯ್ತೀನಿ, ಆಯ್ಕೆ ಕೊಡ್ತೀನಿ ಹಿಂಗೆ ತುಳ್ಸಿದಿಲ್ಲ ಅಂತ. ಅವನೇನೋ ಎದ್ರಕೊಂಡು ಇಲ್ಲ ಕಂತಡವ, ಇಲ್ಲ ಇಲ್ಲಕ್ಕ ಸುಮ್ಕಿರು ಹಂಗೆ ಹಿಂಗೆ ಅಂತ ಏನೇನೋ ಅಂದ ಗ್ವಾಗಿರೋದಲ್ಲ. ಅದಕ್ಕೆ ಒಂದು ಮೂಟೆ ಕಾಯಿನವೇ ಒಂದು ಬಾಳೆಗೊನೆ ತಂದ್ಕೊಡು, ಸುಮ್ಮನೆ ಆಯ್ತೀನಿ ಅಂದಿನಿ, ತತ್ತೀನಿ ಅಂತಂದನೀಗ.
ತರದ್ರು ಬಡ್ಡೆದ ಇದೇ ಒಂದು ಚಾನ್ಸ್ ಸಿಕ್ಕಿತ್ತು, ನೀನು ಅವೆಲ್ಲ ಬೇರೆ ಯಾಕೆ ತರ್ಸ್ಕೊಳಕ್ ಹೋದೆ? ಚಂದಾಗಿ ಉಗ್ದಿ ಉಪ್ಪು ಹಾಕ್ಬೋದಾಯ್ತಲ್ಲ.
ನೀನು ಬಾಯಲ್ಲಿ ಮುನ್ನಾಕ ಕೂತ್ಕೋ, ಒಂದು ಹೆಸ್ರು ಉಂಡು ಒಂದು ತಿಂಗಳಾಗದೆ ಹೆಸ್ರು ಒಂಚೂರು ಕಾಯಿಲ್ಲ ಏನಿಲ್ಲ. ಅಲ್ಲಿ ಬೇರೆ ಈಗ ಅವಳು ಬೋದ್ಬಿಟ್ಟೇನು, ಅವಳು ಬೋದ್ ಕಳಿಸ್ತಾಳೆ, ಇನ್ನೇನು ಅವಳೇನು ಬಾಯಿ ಕಮ್ಮಿ ಕಲ್ತಿದ್ದಾಳೆ, ಯಾವ್ದಕ್ಕೆ ಉಪಯೋಗ? ಅದಕ್ಕೆ ಹೆಂಗೋ ತುಣ್ಸಿರೋದೇನು ಬರೋಕಿಲ್ಲ ಅಂದ್ಬಿಟ್ಟು ಒಂದು ಮೂಟೆ ಬಿಗೆ ಕಾಯಿ ತಕಬಾ, ಹಂಗೆ ಒಂದು ಬಾಳೆಗೊನೆ ತಕಬಾ ಅಂತಂದೀನಿ. ಹಣ್ಣಾರ ತಿನ್ಕೊಳ್ಳೋದ ಕಾಯಿನಾರ ಸಾರು ಮಾಡ್ಕೊಳ್ಳೋದ ಅಂತ. ನೀನು ತೋರ್ಸ್ಕೊಳಕ್ ಊರೊಳಗೆ ದೊಡ್ಡ ಇವನ ತೋರ್ಸ್ಕೊತೀಯೇ, ಮನೇಲಿ ಒಂದಿಷ್ಟು ಖಾರ ದುಡಿ ಇಲ್ಲ, ಒಂದು ಏನಿಲ್ಲ, ಸೊಮ್ಕಿರು. ಅವ್ರಿರ್ತ ಸಾಲ ಮಾಡಿ 15,000 ಖಾರ ದುಡಿ ಸಾಲ ಮಾಡಿವ್ನಿ. ಏನೇ ಎಲ್ಲರೂ ಬಂದು ಬಂದು ಜೀವ ತೆಗಿತಾ ಕುಂತವ್ರೆ.
ಅಯ್ಯೋ ದೇವ್ರ, 15 ಸೇರು ಖಾರ ದುಡಿಯ ಓಸಿ ಬೇಕಲೆ ಮೆಣ್ಸಿನ್ಕಾಯಿ ಅವ್ರಿಗೆ ಬೇಕಲ್ಲೇ. ಸುಮ್ಮನೆ ಇದ್ದಾಗ ಮಾಡೋದನಕ್ಕಿಲ್ಲ ನೀನು. ಏ ನಿನ್ ಗಣಿನೇ ಆಗ್ಬೇಕು. ಈಗ ಸಪೋಸ್ ಏನೋ ಹೊಟ್ಟೆ ಬಾಗ್ ನೋಡಕ್ ಬಂದಾರ, ಒಳಗೆ ಉಣ್ಕೊಂಡು ಸುಮ್ಮನೆ ನೆಮ್ಮದಿಗಿರ್ತಾನೆ ಬಿಟ್ಟು ಬೇರೆ 15 ಸೇರು ಖಾರ ದುಡಿ ಸಾಲ ಮಾಡಿದ್ದಿ ಅಂತಿದೆಯಲ್ಲ. ಕಟ್ಟಾಗಿ ಉಪ್ಪು ಹೆಸ್ರು ಮಾಡಿಸ್ಕೊಂಡು ಸೊಪ್ಪು ಹೊಲ್ದಲ್ಲಿ ಬೇಕಾದ್ರೆ ಸೊಪ್ಪದೆ ಅದ್ರ ತಂದ್ಬಿಟ್ಟು ನೀರೊಳಗೆ ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟಿದ್ರು ಆಗೋಯ್ತಿತ್ತಲ್ಲ ಸಾರು. ಹೆಂಗೋ ಉಣ್ಕೊಂಡು ಏನೋ ಜನಗಳು ಹೊಟ್ಟೆ ಬಾಗ್ ನೋಡಕ್ ಬರ್ತಿದ್ರ ಬಾಣ್ಣ ಸುಮ್ಮನೆ ಉಂಡು ಅಂತ ಹೇಳದಪ್ಪ.
ನೀನೇನು ಹೇಳ್ತೀಯ ಕಣಪ್ಪ, ಬಾಯ್ ಹೆಸರನ್ನೇ ಉಂಡೆ ಅಂತ ನ್ಯಾಲ್ಗೆ ಕೇಳ್ಬೇಕಲ್ಲ ನ್ಯಾಲ್ಗೆ.
ಓ ನಿಂದೊಂದು ಅವತಾರ ಅಲ್ಲ ಕಲೆ, ಸರಿಯಾದ ಸಮಯ ಸಿಕ್ಕಿತು. ಏನು ಅವ್ರು ಮಾಡ್ತಾನೆ ಜನ್ಗಿನ ಇದ್ರಲ್ಲ.
ಶಾಸ್ತ್ರ ಶಾಸ್ತ್ರ ಮಾಡ್ತಿರಂತೆ ಕಣವ, ನಿನ್ನೆ ದಿವಸ ಶಾಸ್ತ್ರ ಮಾಡ್ತಿರಂತೆ. ಏನು ಸೀಮ್ಗಿಲ್ ಸೊಸೆ ತಂದಿವ್ ನೀನು ನಂಗೆ ಆಡ್ತಾಳೆ. ಈ ಪೆದ್ಗುಂಡನ್ನ ಗತ್ಕೆಟ್ ಮುಂಡೆ ಅವು, ಈ ಪೆದ್ ಮುಂಡೆ ಮದುವೆ ಮಾಡೋರು ಅವು ಎಷ್ಟು ಗತ್ಕೆಟ್ಟೋಗಿದ್ದಾವು. ಹಾಂ ಏನು ಅವಳು ತಾನೇ ಏನು ಸೀಮ್ಗಿಲ್ ಗಂಡನ್ ಕಟ್ಕೊಂಡಿನಿ ಅಂತ ಅವಳು ಕುಟೆ ಬಾ ಅವ್ನ ಕುಟೆ ಬಾಟ ಮಾಡ್ಬೇಕಾ ಅವಳು? ಕರ್ದೋಲ್ ಎಲ್ಲಿ ಅವನಾರ ಜೊತೆ ಹಾಕೊಂಡು. ಈಗೇನು ನಮ್ಮೂರ ಗಂಡೈಕ್ಳುಗಳಿಲ್ವಾ, ಯಾರು ಒಬ್ಬನ ಜೊತೆ ಹಾಕೊಂಡು ಹೋಗೋದಪ್ಪ. ಅಯ್ ಮಾಡು ಬಂಗ್ವ, ಅವನೊಬ್ಬ ಗಂಡ ಅನ್ಕೊಂಡು ಅವನು ಕೂಡ ಜೀವನ ಮಾಡ್ತದಲ್ಲ, ಅದೆಂತ ಗತ್ಕೆಟ್ ಮುದೇವಿ ಅದು. ಅಯ್ ಹೋಗಂಗಿದ್ರೆ ಅವ್ರ ಮನೆ ತಕೆ ಹೇಳ್ದನೆ ಬಿಡ್ತಿದ್ದ ನಾನು. ಹೋಗಿ ಏನಾರ ಚಾಡಿ ಹೇಳ್ಕೊಡೋನು ಅವಳನ್ನ, ಇಷ್ಟೊತ್ತಿಗೆ ಓಡ್ಸೋನೆ ಅವನಾರ ಜೊತೆ ಮಾಡಿ. ಆದರೆ ಮುಂಡೆ ನನ್ನ ಮನೆ ತಕೆ ಕಳು ಬಿಟ್ಕೊಡಕ್ಕಿಲ್ವಲ್ಲ, ಎಲ್ಲ ಗೊತ್ಕೆಟ್ ಮುಂಡೆ ನಾಕು ಯಾರೋ ತರ್ದನೆ ಬಿದ್ದಿದ್ಲೇನೋ. ಈ ಹುಡು ಓದ್ಲಲ್ಲ ಗಂಟಕ ಬಂದ್ಲು ಕತೆ.
ಏಕ್ತಿಗ್ ಬೆಂಕಿ ಅಕ್ಕ. ಏನು ಶಾಸ್ತ್ರ ಮಾಡ್ತಿದ್ದಾಳಂತೆ ಕಣವ. ಶಾಸ್ತ್ರನೇನೆ ಎಲ್ಲ ಜನ ತುಂಬ್ಕೊಂಡು ನಾ ಕೋಳಿ ಕಣ್ಮರೆ ದಪ್ಪ ದಪ್ಪ ಕೋಳಿ ಸಾರೆಲ್ಲ ಮಾಡಿ ಕರ್ಗಮ್ಮನಿಗೆಲ್ಲ ವಾತಾವರತ್ಕು ಕರ್ದಿಕ್ಕವ್ರೆ. ವಾತಾವರತ್ಕು ಕರ್ದಿ ಇಕ್ಕಿದಾರಂತೆ. ಏನು ಇಷ್ಟಿಷ್ಟು ಗಾತ್ರ ಬಾಡಂತೆ ಕತ್ತರಿಸಿದ್ದು. ನಾ ಕೋಳಿ ಕೂದಿ ಒಂದು ಇಷ್ಟಿಷ್ಟು ಬಾಡಾಗಿತ್ತಂತೆ. ಜನನೇ ಇಲ್ಲ. ಕರ್ಗಮ್ಮನು ಹೋಗಿ ವಾತಾವರತ್ಕು ತಿನ್ಬಿಟ್ಟು ಬಂದವಳೆ. ನಾನು ಏಳಳೇನೋ ಏಳಳೇನೋ ನೆನೆ ದಿವಸ ಹಂಗಂದ್ರೆ ಯಾರು ಸಾಸ್ರುವಂತೆ ಅಂತ ನಾನು ಅಡುಗೆನೆ ಮಾಡಿದ್ದೆ ಸುಮಾರು 10 ಗಂಟೆ. ನಾನು ಅಲ್ಲೇ ಒಂಚೂರು ಉಣ್ಕೊಂಡು ನಿಮ್ಗೆ ಒಂಚೂರು ಹೆಸ್ರು ಬಟ್ಲು ಬಿಡ್ಸ್ಕೊಂಡು ತಕ ಬರೋಕ್ಕಾಯ್ತದೆ. ಏಳಳೇನೋ ಅಯ್ಯೋ ಸರಿ ವಾರ್ಗಿತ್ತಿಗೆ ಹೇಳ್ದಾನೆ ಇದ್ದಾಳ ಹೇಳ್ತಾಳೆ ಕತೆ. ಅಲ್ಲೇ ನಾನು ಉಂಡಂಗಾಯ್ತದೆ. ನೀವು ಅಲ್ಲೇ 3 ತಿಂಗಳಾಗದಲ್ಲ ಬಾಣೆ ಸುಂಡಿ ನಾವೇ ತಾಡು ಅಚ್ಚುಕಟ್ಟಾಗಿ ಉಣ್ಕೊಳಕ್ಕಾಯ್ತದೆ ಅಂದ್ಬಿಟ್ಟು ನಾನು ಆಸೆಗೆ ಇವ್ನು ಅಡುಗೆನೆ ಒಲೆನೇ ಕಸಿತಿಲ್ಲ ರಾತ್ರಿ. ನಾನು ನಿಮ್ಮ ಅದಕ್ಕೆ ತಾನೇ ಒತ್ತಾಗಿ ಮಾಡಿದ ಅಡುಗೆ ನಾನು ಕರಿಬೇಡ್ದೆ. ವಾರ್ಗಿತ್ತಿ ಹಿರಿ ಅಕ್ಕ ಹಿರಿ ಬಾವ ಕರಿಯದ ಮಾಡದ ಮುಟ್ಟದ ನಿಕ್ಕಿವಲ್ಲ ಕೊರ್ನಾಕ್ ಬಾಯಲ್ಲಿ ಮುಣ್ಣಾಕ ಯಾವ ಕೊರ್ಬುಲು ಬುದ್ಧಿ ಕಲ್ತಿದ್ದಳು ಅವಳು. ನಾನು ಆಗ ಬಂದರೇನೋ ಈಗ ಬಂದರೇನೋ ಅಂತ ಜಗ್ಲಿ ಮೇಲೆ ಕುಂತೀವಿ. ಇನ್ನು ಕಾದಾಗಿದ್ದ ಹಾಕಬಿಟ್ರೆ ಮನೆಗೆ ಬಿಟ್ಟಿದ್ರು ಅಂತ ಅಂಗಿನ್ಬಿಟ್ಟಾರು ಅಂದ್ಬಿಟ್ಟು ಜಗ್ಲಿ ಮೇಲೆ ಕುಂತೀನಿ ಕಣ್ಮರಿ ಆಟೋದ್ ಕಂಟ್ರಿ ಬೇಡ. ಅಯ್ಯೋ ಅವ್ರು ಕರೆದು ಬುರೈಕಿಲ್ವೇನೋ ಅನ್ಬಿಟ್ಟು ಹೋಗ್ಬಿಟ್ಟು ಬೇಡ ಒಂಚೂರು ಸಾರಾರು ಕೊಟ್ಬಿಟ್ಟು ಬರೋದಂತ ಜ್ಞಾನ ಬೇಡವಾ. ಕರ್ಗಮ್ಮನ ಮನೆಗೆ ಒರ್ಸೋಳೆ ಸಾರ. ನಾನು ಒತ್ತರ ಹೋಗಿ ಒಂಚೂರ ಇಸ್ಕ ಬಂದು ಉಂಡೆ. ಅವಳು ಸೊಸೆ ತಾವು ಕರ್ಗಮ್ಮನ್ಗೆ ಹೇಳಿಲ್ಲ. ಅವಳು ಅಲ್ಲಿಗೆ ಹೋಗ್ಬೇಕಲ್ಲ, ದೊಡ್ಡದಾಗ ಮಾಡ್ತಾಳಲ್ಲ, ಅವಳ ಮನೆ ಬಾಕ್ಲಿಗೆ ಹೋಯ್ತಲ್ಲ, ನನ್ನ ಮನೆ ಬಾಕ್ಲಿಗೆ ಬಂದಾಳ ಗುರ್ಸಟಿ. ಅಲ್ಲಿ ಅವಳು ಉಣ್ಕ ಬಂದ್ಲಂತೆ. ಇವಳು ಸೊಸೆ ಹೋಗ್ದ ಹೊತ್ತಿಗೆ ಏನು ನಾನು ಮೂರು ಮೂರು ಸೋಟ ಬಾಡಾಕಿ ಒಂದಿಷ್ಟು ಸಾರು ಬುಟ್ಟಿ ಕೊಟ್ಟು ಕಳ್ಸಿದ್ ದಪ್ಪ ತಪ್ಪಲೆ ನಾನು ನೀವ. ಆಗ ಅವಳು ಕರ್ಗಮ್ಮ ಸೀರೆ ಸಾರು ಮರೆಯಲ್ಲಿ ಹಿಡ್ಕೊ ಹೋಯ್ತಿದ್ಲು ಇಷ್ಟ ಅಪ್ಪ ತಪ್ಪಲೆ ಏನು ಸಣ್ಣ ಕಿರೋದ್ರಲ್ಲಿ ಬಿಟ್ಕೊಟ್ಟಿದ್ರೆ ಕಂಡಿದ್ನಲ್ಲ ಅದಕ್ಕೆ ಸಾರು ಕೊಡೋ ಹೆಸ್ರ ಅಂದ್ಬಿಟ್ಟು ಹೋದ್ನ. ಹೋದ್ಮೇಲೆ ಆಗ ಅಮ್ಮ ನೀನು ಉಂಡಿಯ ಕಣೆ ಏನೋ ಕಾಣಲ್ಲಮ್ಮ ಬುಂಡಮ್ಮನ ಮನೆ ಸಾರು ಅಂದ್ಲು. ಅಯ್ಯೋ ಯಾವ್ದೋ ಒಂಚೂರು ಬಿಡವ ಹೊಟ್ಟೆ ಸಿಗ್ತದೆ ಅಂತ ಅಂದ್ಬಿಟ್ಟು ಒಂದು ದಪ್ಪ ತಪ್ಪಲೆ ತಗೊಂಡೋಗಿದ್ದೆ. ಅದಕ್ಕೆ ಬುಡ್ಸ್ಕೊ ಬಂದಿದೆ.
ಹೇಳ್ದೆ ಹೆಂಗಂತಿದ್ಯಲ್ಲ ನೀನು, ಮತ್ತೆ ನಂಗೆ ಒಂಚೂರು ಹೆಸರು ಬಿಟ್ಕೊಂಡಿಲ್ಲ.
ಬಿಡು, 3 ತಿಂಗಳಾಗದೆ 3 ತಿಂಗಳಿಂದ ಒಂದಿಷ್ಟು ಬಾಡ್ನೆಸ್ರು ಅಂತ ಉಂಡಿಲ್ಲ. ಮನೇಲಿ ಬಾಡ್ನೆಸ್ರು ಮಾಡ್ಕೊಂಡು ನೀನು ಸರಿಯಾಗಿ ಹೇಳ್ತಾ ಇದೀಯೇ. ನಾನು ಉಣ್ಬೇಡ್ದ ಬಿಸಿ ಮಾಡಿ ಮಡಿಕೊಂಡಿನಿ ನಿನಗೆ ಸೊಪ್ಪು ಹೇಳ್ದಲ್ಲಪ್ಪ. ಉಪ್ಪು ಹೆಸ್ರು ಉಂಡ್ಬಿಟ್ಟು ಬಾಡ್ನೆಸ್ರು ಉಂಡು ಅಂತ ಹೇಳ್ಕೋಬೇಕು ಅಂತ ವಾಲ್ತ ಸೊಪ್ಪೆಲ್ಲ ಕುಯ್ಕ ಬಂದಿದ್ದೀನಿ. ಬೇಯಿಸ್ ಮಡಿಗೆ ನೀರೊಳಗೆ ಹಾಕ್ಬಿಟ್ಟು ಹೋಗಿ ಉಣ್ಣಡಿ. ನಾನು ಬಿಟ್ಟು ಇಟ್ಕೊಡಕ್ಕಿಲ್ಲ ಮಾತ್ರ ಸಾರ.
ನೀನು ಒಬ್ಳು ಇರ್ತಿ ಕಳೆ, ನೀನು ಬಾಡ್ಗಿಡ ಹಾಕಿದ್ರಲ್ಲೇ.
ಹ್ಞೂ ಹಾಕಿದ್ಲು ಒಂದು. ಅಯ್ಯೋ ಅವಳು ಕೈ ಬಂದದ ಕರ್ಗಮ್ಮನ ಸೊಸ್ಕೆ ಒಂದು 2 ಚೂರ ಹಾಕಿದ್ಲು. ಹಾಕವ ಇನ್ನೊಂದು 4 ಚೂರ ಅಂತಂದೆ.
ನಂಗೆ ನನ್ನ ಮಾನ ಮರುವದಿ ಕಳಿಬೇಕು ಅಂತ ಅನ್ಕೊಂಡಿದ್ದಿ. ನಾನು ಹಿತ್ತಳೆ ಪತ್ತಳೆ ಹಾಕೊಂಡು ನಿಂಗೆ ಬಟ್ಟೆ ಬರೆ ಹಾಕೊಂಡು ಸೋಕಿ ತೋರೋದು. ನೀನು ಹಂಗಂದ್ರೆ ಅವ್ರು ಏನು ಅನ್ಕೊಳಕಿಲ್ಲ, ಅವ್ರಿಗೆ ತಿನ್ನೋ ಗತಿಲ್ಲ ಅನ್ಕೊಳಕಿಲ್ವಾ? ಹೆಂಗಾರ ಆಳ್ಬಿದ್ದೋರಿ ಅಲ್ಲ, ಒಂಚೂರು ನನ್ನ ಗಂಡಂಗೆ ಒಂಚೂರು ಹೆಸರು ಮಾಡ್ಬಿಟ್ಟು ಇಕ್ಬೇಕು ಅನ್ನೋದು ನೀನು ಬುದ್ಧಿನೇ ಬರಕಿವಲ್ಲ. ಅವ್ರು ಇರ್ತಾವ ಇಸ್ಕೊಂಡು ಇಸ್ಕೊಂಡು ನೆಕ್ಕ ಬಿಡ್ತೀಯ ನೀನು. ನನ್ನ ಗಂಡಸು ನಾನು ಎಲ್ಲ ಹೋಗನೆ.
ನೀನು ನೋಡಿದ್ರೆ ಕರ್ನಾರೆ ತಿಥಿ ಅದು ಇದು ಅಂತ ಹೋಯ್ತಾರಕ್ಕಿಲ್ವಾ, ನೀನು ತಿನ್ನಕ್ಕಿಲ್ವಾ? ಓ ನಾನು ಮನೇಲಿ ಯಾರು ತಂದು ಕೊಟ್ಟರು ನಿನಗೆ ಏನಿದದ, ನೀನು ಹೋಯ್ತಲ್ಲಿ ತಿನ್ಬಿಟ್ಟು ತಿನ್ಬಿಟ್ಟು ಬರೋಕೆ. ಆಗ ನನ್ಗೇನಾರು ತಂದು ಕೊಟ್ಟಿಯಾ? ಒಬ್ನ ನೆಕ್ಬಿಟ್ಟು ಬತ್ತೀಯೇ ನೀನಾರೇ ಆಚೆಗೆ ಓಚಕ್ಕೆ ಹೋತಾವು ನೆಕ್ಕ ಬತ್ತೀಯೇ. ನಾನೇನು ಮಾಡೋಣ ಅದಕ್ಕೆ ಬೇಯಿಸ್ ಮಾಡಿಕೊಂಡಿನಿ. ನಿನಗೆ ಸೊಪ್ಪು ಹೆಸರು ಮಾಡಿ ಉಣ್ಣೋಗು.
ಲೇ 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 ಒಂಚೂರು ಬಿಟ್ಕೊಳ್ಳೆ ಸಾರ ಲೇ, ಸುಮ್ಮ ಬಾಯಿ ಮತ್ಕಂಗಂದೆ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದ.
ಈಗ ತಾನೇ ಸಾಂಬ ಬಕ್ ನಂಗೆ ಹೇಳ್ತಾರಪ್ಪ.
ಹಂಗೆ ಹಿಂಗೆ ತೋರಿಸ್ಕೊಬೇಡ್ದು, ಹಂಗೆ ಹಿಂಗೆ ಅಂತ ನಾನು ತೋರಿಸ್ಕೊಳ್ಳಾಳೆ. ನನಗೆ ಉಣ್ಣಕ್ಕೆ ಆಸೆ, ಉಣ್ತೀನಿ. ನೀನು ಸೊಪ್ಪು ಸಾರು ಉಂಡ್ಬಿಟ್ಟು ವಾಚಲ್ಲಿ ಹೇಳು, ಬಾರ್ ತಂದು ಕೊಟ್ಟಿದ್ದೆ ಮುರಿಬೇಡ ಮಾಡಿದ್ಲು ಅಂತ. ಸರಿಯಾ? ಅವಕ್ಕೆಲ್ಲ ಮುಲಾಜೆ ಇಲ್ಲ.
ಲೇ ಹಂಗೆ ಅನ್ಬಿಡಕಲ್ಲ. ಲೇ ಲೇ, ಒಂಚೂರು ಬಿಟ್ಕೊಳ್ಳೆ. ಲೇ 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 ಲೇ, ಒಂಚೂರು ಬಿಟ್ಕೊಡು.
ಹೋಗಲಿ, ಪುಣ್ಯಾತ್ಮರು ಹೋಗಿ ಹೋಗಿ ಕೆರೆಯಲ್ಲಿ ಮೀನಾರು ಇಟ್ಕೊ ಬರ್ತಾರೆ. ಇಟ್ಕೊ ಬಂದ್ರೆ ಒಂಚೂರು ಸುಟ್ಕೊಂಡಾರು ತಿನ್ಕೊ ಬರ್ತಾನೆ. ತಗೊಬರೋಗು ಮೀನ ಅಂದ್ರೆ ದೊಡ್ಡದಾಗ ಆಡ್ತೀಯ.
ಏನೇ ನೀನು ಇದೇ ನಿಂಗಂತೆ ನೀನು ನೀನು ಒಳ್ಳೆ ಸರಿ ಬಿಡು. ಮುಂದಿನ ತಿಂಗಳಿಗೆ ಚುನಾವಣೆ ಮಾಡಿಕೊಂಡು ನಾನು ಮೀನು ಹಿಡಿಯಕ್ಕೆ ಹೋದ್ರೆ ಇವನು ಯಾವ ಇವನು ಇವನು ಯಾವ ಬರ್ಗೆಟ್ಟವ್ ಇವನು ಅಂತ ಅನ್ಕೊಳಕ್ಕಿಲ್ವಲೇ. ಚುನಾವಣೆ ಆಗ ಗಂಟ ನಾರೇ ಹೊಸಿ ತಡ್ಕಲೆ ನೀನು. ಆಮೇಲೆ ಮೀನು ನಳ್ಳಿ ಗಿಳ್ಳಿ ಎಲ್ಲ ಹಿಡ್ಕೊಬರ್ ಕೊಟ್ಟನು. ಒಲೆ ಒಲೆ ಲೇನೆ ಆಗೆಲ್ಲ ಕೆಟ್ಟೋದಂಗ. ನಾನು ಒಂದು ತಿಂಗಳ ಮೇಲೆ ಆಯಿತು ಕರ್ನಾಟಕ ಹೋಗುವೆ. ಒಲೆ ಒಲೆ, ಒಂಚೂರು ಇಕ್ಕ ಬರಲೆ, ಒಂಚೂರು ಉಣ್ಕತೀನಿ.
ನಾನು ಯಾವುದೇ ಕಾರಣಕ್ಕೂ ಇಲ್ಲ, ನಾನು ಒಂಚೂರು ಬಿಟ್ಕೊಡಕ್ಕಿಲ್ಲ. ನನಗೆ ಬೇಕಲ್ಲಪ್ಪ, ನನಗೆ ಬಾಯೆಲ್ಲ ಕೆಟ್ಟೋಗದೆ. ಅದಕ್ಕೆ ಹೊಸಿ ಹೆಚ್ಚಾಗಿ ಇಸ್ಕೊಬಂದಿನಿ. ನಾಳೆ ನಾಡ್ದು ನಾಡ್ದು ಕಂಟ್ಲು ಆಯ್ತು ನನಗೆ, ಉಣ್ಕತೀನಿ. ಅದಕ್ಕೆ ಅವಳಿಗೆ ಹೇಳಿನಿ, ಹೇಳ್ಬೇಡ ಹೇಳ್ಬೇಡ, ಆದ್ಮೇಲೆ ಬುಂಡಕ್ಕಂಗೆ ಹೇಳ್ಬಿಟ್ಟೆ ಕಣವ, ಹಿಂಗೆ ಸಾರಿಸ್ಕೊಂಡು ಹೋದ್ಲು ಅಂತ ಮರ ಮರೋದಿ ಹೋಯ್ತದೆ, ನೀನು ಮಾಡಿದ್ಯೇನಕ್ಕ ಬಂದ್ಬಿಟ್ಟೆ ಅಂತಂದೆ.
ಲೇ ಹೋಗು, ಮೊದಲು ಒಂಚೂರು ಇಕ್ಕ ಬರೋಗ, ಆಮೇಲೆ ಮಾತಾಡಕ್ಕಾಯ್ತದೆ.
ಈಗ ಕೊಡಕ್ಕಿಲ್ಲ ನಾನು, ಯಾರಿಗೂ ಕೊಡೋಲ್ಲ ಅಲ್ಲ, ಸರಿಯಾ? ನಾನೇ ಉಣ್ಬೇಕು. ಸುಮ್ಮನೆ ಕೇಳು ಗೀಳಿದ್ರೆ ಮಾತ್ರ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ. ನೀನು ಹೇಗೆ ಇಷ್ಟು ಬೆಂಕಿ ಹಾಕ ನಿನ್ನ ಮಾಕದ ಮೇಲೆ ಮೀಸೆ ಬೇರೆ ಕೇಳು. ನಿನಗೆ ಒಂದು ದಿವಸ ಒಂದಿಷ್ಟು ಬಾ ತಂದ್ಕೊಂಡಿನ ನೀನು ಏನು ಏನು ಬತ್ತಿಗೆ ಕಂಡವ್ರು ಸಾರ್ಗುವೆ ನ್ಯಾಗ ನೀರು ಕೊಡು. ನಾನು ಮಾತ್ರ ಬಿಟ್ಕೊಡಕ್ಕಿಲ್ಲ ಕಣಪ್ಪ, ನಾನು ಉಣ್ಬೇಕು ಅಚ್ಚುಕಟ್ಟಾಗಿ.
ಏನು ಉಂಡ್ಬಿಟ್ಟು ಅಬ್ಳೆ ಇಷ್ಟು ಅಪ್ಪ ಆಗ್ಬಿಡ್ತೀಯೆ. ಓಲೆ ಒಂಚೂರು ಇಕ್ಕ ಬರಲ್ಲ, ಗಂಡ ತಾನೇ.
ಗಂಡು ಇಲ್ಲ ಯಾವನೂ ಅಲ್ಲ, ನಾನು ಬಾಣ ಹೆಸರು ಮಟ್ಟಿಗೆ ಮಾತ್ರ ಯಾರನ್ನೂ ಉಂಡ್ಸ್ಕೊಳಕ್ಕಿಲ್ಲ.
ಅಯ್ಯೋ ನೀನು ಸರಿ ಬಿಡವ, ಒಳ್ಳೆ ಪುಣ್ಯ ಆತ್ಕಿತಿ ಅಲ್ಲವ. ಗಂಡ ಸೇವೆ ಹೆಂಗೆ ಮಾಡಾರೋ. ಈಗ ನನ್ನ ತಮ್ಮ ಪೆದ್ದ ಒಂದು ದಿವಸ ತರಕಿಲ್ಲ, ಹೆಂಗೆ ನೋಡ್ಕೊಂಡಿದ್ದಾಳು ಒಳ್ಳೆ ಮುಗಿ ನೋಡ್ಕೊಳಂಗೆ ಬಾಣೆ ಇಟ್ಕೊಂಡು ನನ್ನ ನಾದ್ನಿ.
ಏನು ಹೇಳ್ತಾ ಇದ್ದೀನಿ ನೀನು ಹಂಗಾರೆ? ಅವಳೆ ಚಂದವಾ, ನಾನು ಚೆನ್ನಾಗಿಲ್ವಾ? ನಾನು ಚೆನ್ನಾಗಿಲ್ವಾ ಹೇಳು? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ.
ಅಂದ ಅಂದಲ್ಲ ಕಣಮಿ, ದಡ್ಕೊಂಡು ಹೆಂಗೆ ಪ್ರೀತಿ ನೋಡ್ಕೋಬೇಕಾರೆ ನಾನು ಇಷ್ಟು ದಕ್ಷತಾಗಿರೋ ಗಂಡಸು ನಿನ್ ಗಂಡ, ನಾನು ಹೆಂಗೆ ನೋಡ್ಕೋಬೇಕು ನೀನು?
ಗುಡ್ಡೆ ಹಾಕುರಲ್ವ ನೋಡ್ಕೊಳಕ್ಕೆ? ತನ್ ಮಡ್ಗು, ನಾನು ನೋಡ್ಕೊತೀನಿ ನಿನ್ನ.
ಆಯ್ತು ಆಯ್ತು, ಲೇ ಲೇ, ಲೇ ಒಂಚೂರು ಇಕ್ಕ ಬರಲ್ಲ, ಒಂಚೂರ ಲೇ ಉಣ್ಣಂಗಾಗದೆ ಹೋಗು.
ಅಣ್ಣ ಇಲ್ಲೇ ಬಿದ್ದೋದ್ರು ನಾನು ಸಾರು ಮಾತ್ರ ಬಿಟ್ಕೊಡಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.